ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋಭವ. Tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ ನಕ್ಷತ್ರ ಸೀರೀಸ್. ಇವತ್ತು ಭರಣಿ ನಕ್ಷತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೊನ್ನೆ ಅಶ್ವಿನಿ ನಕ್ಷತ್ರದ ಬಗ್ಗೆ ಮಾತಾಡಿದ್ದೀವಿ. ಓಂ ಕೃಷ್ಣವರ್ಣಯೈ ವಿದ್ಮಹೆ ದಂಡಧರಾಯ ಧೀಮಹಿ ತನ್ನೋ ಭರಣಿ ಪ್ರಚೋದಯಾತ್. ಭರಣಿ ನಕ್ಷತ್ರ ಅಂದ್ರೇ ಯಮಧರ್ಮರು. ಇದಕ್ಕೆ ಅಧಿಪತಿ ಬಂದು ಧರ್ಮರಾಜರು. ಪ್ರಾಣಿ ಮೇಲ್ ಎಲಿಫೆಂಟ್, ಮತ್ತು ಇದು ಮನುಷ್ಯಗಣ. ಇವರು ಸ್ವಲ್ಪ ದೃಢ ಮನಸ್ಸಿನ ಜನ, ಧರ್ಮದ ಬಗ್ಗೆ ಒಲವಿರ್ತಕ್ಕಂಥವ್ರು, ಯಾವಾಗಲೂ ಕೂಡ ತಮ್ಮ ಸ್ಟ್ಯಾಂಡನ್ನು ಬಲವಾಗಿ ನಿಂತ್ಕೊಳ್ತಕ್ಕಂಥವ್ರು. ಈ ಧರ್ಮರಾಜರು ಸೂರ್ಯ ಮತ್ತು ಸಂಧ್ಯಾದೇವಿ ಮಗ. ಇವರು ಜೊತೆಗೆ ಇನ್ನೊಬ್ಬರು ಟ್ವಿನ್ ಸಿಸ್ಟರ್ ಕೂಡ ಯಮುನಾ ಹುಟ್ಟುತ್ತಾರೆ. ಯಮ ಯಮಿ ಅಂತ ಕೂಡ ಕರೀತಾರೆ. ಇವರಿಬ್ಬರು ಟ್ವಿನ್ ಬ್ರದರ್ ಆ್ಯಂಡ್ ಸಿಸ್ಟರ್ಸ್. ಇವರು ಹುಟ್ಟಿದಾಗ ಸಂಧ್ಯಾದೇವಿ ಆ ಶಾಖದಿಂದ, ಸೂರ್ಯನ ಶಾಖದಿಂದ ತಪ್ಪಿಸಲು ಇವರು ದೂರ ಕರ್ಕೊಂಡ್ಬಂದು ತನ್ನ ನೆರಳಲ್ಲಿ ತನ್ನ ತದ್ರೂಪವನ್ನು ಸೃಷ್ಟಿ ಮಾಡ್ತಾರೆ. ಅವರು ಛಾಯಾದೇವಿ. ಛಾಯಾದೇವಿಯನ್ನು ಈ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ಬಿಟ್ಟು ತನ್ನ ಕರ್ತವ್ಯಕ್ಕೆ ಸೂರ್ಯನ ಜೊತೆಗೆ ಹೋಗ್ತಾರೆ ಅವರು. ಸೊ ಇದರಿಂದ ನಮ್ಗೆ ಏನು ಅರ್ಥ ಆಗತ್ತೆ ಅಂದರೆ, ಒಂದು ವೇಳೆ ಜಾತಕದಲ್ಲಿ ನಾಲ್ಕನೇ ಮನೆಗೆ ಅಧಿಪತಿ ಆದಂಥವರು ಅಥವಾ ಚಂದ್ರ ಪಾಪಗ್ರಹಗಳಿಂದ ಪೀಡೆ ಆಗಿದ್ದರೆ, ನಾಲ್ಕನೇ ಮನೆಗೆ ಪಾಪಗ್ರಹಗಳ ಒಂದು ದೃಷ್ಟಿ ಇದ್ದರೆ ಇವ್ರಿಗೆ ಸ್ಟೆಪ್ ಮದರ್ ಇರ್ತಾರೆ. ಒಂದು ವೇಳೆ ಒಂಬತ್ತನೇ ಮನೆಯಲ್ಲಿ ಕೂಡ ಪಾಪಗ್ರಹಗಳಿಂದ ಪೀಡೆ ಆಗಿದ್ದರೆ, ಒಂಬತ್ತನೇ ಮನೆ ಪಿತೃಸ್ಥಾನ ಆಗಿರೋದ್ರಿಂದ ತಂದೆಗೆ ಎರಡನೇ ಮದುವೆ ಕೂಡ ಆಗ್ಬೋದು. ಕೆಲವರು ವಿದ್ಯಾಭ್ಯಾಸಕ್ಕಾಗೋ ಮತ್ತೊಂದಕ್ಕೋ ಚಿಕ್ಕ ವಯಸ್ಸಿನಲ್ಲೇ ಚಿಕ್ಕಮ್ಮ ದೊಡ್ಡಮ್ಮ ಮಕ್ಕಳ ಮನೆಗಳ ಅಲ್ಲಿ ಕೂಡ ಬೆಳೀತಾ ಇರ್ತಾರೆ. ಸೊ ಅದರಿಂದ ಇವರಿಗೆ ತಾಯಿ ಜೊತೆಗೆ ಸ್ಟೆಪ್ ಮದರ್ ಇರೋದಕ್ಕೆ ಪಾಪಗ್ರಹಗಳ ಇದ್ದರೆ ಜಾತಕದಲ್ಲಿ ಆ ಥರದ್ದು ಅನುಕೂಲ ಇರುತ್ತೆ. ಮತ್ತು ಈ ಯಮ ಮತ್ತು ಯಮಿ ದೊಡ್ಡದಾಗಿ ಬೆಳೀತಾರೆ. ಈ ಗೂಗಲಲ್ಲಿ ಮತ್ತು ಈ ಸ್ಟೋರೀಸು, ಮೈಥಲಾಜಿಕಲ್ ಸ್ಟೋರೀಸ್ ಒಂದೊಂದು ಒಂದೊಂದು ಆ್ಯಂಗಲಲ್ಲಿ ಹೇಳ್ತಾ ಇರ್ತಾರೆ. ಕೆಲವು ಸ್ಟೋರೀಸಲ್ಲಿ ಹೇಳ್ತಾರೆ ಈ ಯಮಿ ಮತ್ತು ಯಮ ಇಬ್ಬರು ಗಂಡ ಹೆಂಡತಿ ಅಂತ ಹೇಳ್ತಾರೆ. ಆದರೆ ಒಂದು ಸ್ಟೋರಿ ಏನು ಹೇಳುತ್ತೆ ಅಂದರೆ, ಈ ಯಮುನಾ ದೊಡ್ಡವಳಾದಮೇಲೆ ಇವರು ತನ್ನ ಅಣ್ಣನ ಮೇಲೇ ಪ್ರೀತಿ ಬರುತ್ತೆ ಅಂತ ಹೇಳ್ತಾರೆ. ಅವ್ರನ್ನ ಮದುವೆ ಮಾಡ್ಕೋಬೇಕಂತಕ್ಕಂಥ ಒಂದು ಇಚ್ಛೆ ಉಂಟಾಗತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಬೇಸರಗೊಂಡ ಯಮ, ಇದು ತಪ್ಪು, ಈ ಥರ ಮಾಡಬಾರ್ದು, ಯಾಕಂದರೆ ನಾವು ದೇವಲೋಕದಲ್ಲಿದ್ದೀವಿ, ದೇವರು ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ಇದು ತಪ್ಪು ಅಂತೇಳಿ ಅವರು ಸೂಸೈಡ್ ಮಾಡ್ಕೊಳ್ತಾರೆ. ಮೊದಲು ಸತ್ತೋಗಿದ್ದು ಅವರೇ, ಅದರಿಂದನೇ ಅವರು ಮೊದಲು ಯಮಲೋಕಕ್ಕೆ ಹೋದವರು ಇವರೇನೆ. ಆದರೆ ದೇವತಾ ಅನುಗ್ರಹಣೆಯಿಂದ ಮತ್ತೆ ಅವರಿಗೆ ಜೀವ ಬರುತ್ತೆ. ಮತ್ತು ಯಮಲೋಕಕ್ಕೆ ಮೊದಲು ರಾಜರು ಕೂಡ ಇವ್ರನ್ನೇ ಮಾಡ್ತಾರೆ. ಇವರು ಧರ್ಮ ಪರಿಪಾಲನೆಯನ್ನು ಮಾಡ್ತಾರೆ. ಇವರು ಸ್ವಲ್ಪ ಕರುಣೆ ದಯೆ ಕಮ್ಮಿನೇ, ಯಾಕಂದರೆ ಅವ್ರ ಕರ್ಮಫಲ ತೀರಿದೆ ಅಂದರೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದರಿಂದ ಈ ನಕ್ಷತ್ರದಲ್ಲಿರೋರು ಸ್ವಲ್ಪ ಕಠಿಣವಾಗಿ ವರ್ತಿಸ್ತಾ ಇರ್ತಾರೆ. ಈ ಯಮಿ ತನ್ನ ಅಣ್ಣ ಸತ್ತೋದ ಅಂತೇಳಿ ದಿನಾ ಅಳ್ತಾ ಇರ್ತಾರೆ. ಆ ಕಣ್ಣೀರೇ ಯಮುನಾ ನದಿಯಾಗಿದೆ ಅಂತ ಕೂಡ ಒಂದು ಸ್ಟೋರಿ ಹೇಳುತ್ತೆ. ಅವರು ಯಾವ ಥರ ಅಳ್ತಾ ಇರ್ತಾರೆ ಅಂದರೆ, ನಮ್ಮ ಅಣ್ಣ ಇವತ್ತು ಸತ್ತೋದ, ನಮ್ಮ ಅಣ್ಣ ಇವತ್ತು ಸತ್ತೋದ ಅಂತ. ಅದಕ್ಕೆ ದೇವತೆಗಳೇನು ಮಾಡ್ತಾರೆ ಅಂದರೆ, ಇವತ್ತು ಅನ್ನೋದನ್ನು ಅದನ್ನು ಚೇಂಜ್ ಮಾಡಲಿಕ್ಕೆ ರಾತ್ರಿ ಹಗಲನ್ನು ಸೃಷ್ಟಿ ಮಾಡ್ತಾರೆ. ಯಾಕಂದರೆ ರಾತ್ರಿ ಆದಮೇಲೆ ನಾಳೆ ಬರ್ತಕ್ಕಂಥ ಬೆಳಕು ದಿನ ಅದು ನೆಕ್ಸ್ಟ್ ಡೇ ಆಗತ್ತೆ. ಅದಕ್ಕಾಗಿ ರಾತ್ರಿ ಹಗಲು ಕೂಡ ಇವರಿಂದ ಸೃಷ್ಟಿ ಆಯಿತು ಅಂತ ಹೇಳುತ್ತೆ. ಮತ್ತು ಇವರು ಧರ್ಮ ಪರಿಪಾಲನೆ ಚೆನ್ನಾಗಿ ಮಾಡ್ತಾ ಇರೋದ್ರಿಂದ ಕೂಡ ಧರ್ಮದ ಬಗ್ಗೆ ಒಲವಿರುತ್ತೆ. ಇದರಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದೇನೆಂದರೆ, ಇವರು ಮುಖ್ಯವಾಗಿ ಈ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಏನಾದರೂ ಸಪ್ತಮಾಧಿಪತಿ ಅಥವಾ ಶುಕ್ರ ಪಾಪಗ್ರಹಗಳಿಂದ ಪೀಡಿತವಾಗಿದ್ದರೆ, ಪಾಪಗ್ರಹಗಳ ದೃಷ್ಟಿ ಏಳನೇ ಮನೆಗಿದ್ದರೆ ವಿವಾಹೇತರ ಸಂಬಂಧಗಳು ಕೂಡ ಇವರಿಗೆ ಸಿಗ್ತಕ್ಕಂಥದ್ದು ಅಥವಾ ಇವರು ಪಡ್ಕೊಳ್ತಕ್ಕಂಥದ್ದು. ಒಂದೊಂದು ಸರ್ತಿ ಇವರು ಬ್ಯಾಡ್ ಹ್ಯಾಬಿಟ್ಸು ಕೂಡ ಅಡಿಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಯಾರನ್ನಾದರೂ ನಂಬಿದರೆ ತುಂಬ ಅವ್ರ ಬಗ್ಗೆ ಹಚ್ಕೊಳ್ತಾರೆ ಇವರು. ಧಾರ್ಮಿಕ ಮನೋಭಾವನೆ ಇರ್ತಕ್ಕಂಥವ್ರು, ಮತ್ತು ಕಷ್ಟಪಟ್ಟು ದುಡಿತಕ್ಕಂಥವ್ರು, ಶ್ರಮ ವಹಿಸಿ ದುಡಿತಕ್ಕಂಥವ್ರು, ಎಲ್ಲಿ ಯಾವುದೇ ವಿಚಾರದಲ್ಲಿ ಹೋಗಿದ್ರು, ಯಾವ ರಂಗದಲ್ಲಿ ಹೋಗಿದ್ರು ಕೂಡ ಇವರದೇ ಆದಂಥ ಒಂದು ಛಾಪ್ ಮೂಡಿಸ್ತಕ್ಕಂಥವ್ರು, ಸ್ವಲ್ಪ ದೈವಭಕ್ತರು ಕೂಡ ಇವರು. ಮತ್ತು ಇನ್ನೊಂದು ಸ್ಟೋರಿಯಲ್ಲಿ ಏನಂದರೆ, ನಿಮಗೆ ಮಹಾಭಾರತದಕ್ಕೆ ಬಂದಿದ್ದರೆ ವಿದುರ ಕೂಡ ಯಮಧರ್ಮನ ಅಂಶದಲ್ಲಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ವಿದುರ ನೀತಿಗಳು ಅಂತ ಹೇಳ್ತೀವಿ. ಸೊ ಯಾರಿಗೆ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಇವರು ವಿದುರ ನೀತಿಗಳನ್ನು ಓದಿದ್ರು ಕೂಡ ನಿಮಗೆ ಪುಣ್ಯ ಬರುತ್ತೆ. ಮತ್ತು ಅವರು ಧರ್ಮವಾಗಿ ನಡ್ಕೊಂಡವರು, ಮತ್ತು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಇರುತ್ತೆ ಅವರಲ್ಲಿ. ವಿದುರ ಧೃತರಾಷ್ಟ್ರನಿಗೆ ಇವರಿಗೆಲ್ಲ ಇವರ ಸಾಮ್ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಟರ್ ಆಗಿದ್ದರು, ರಾಜನೀತಿಗಳನ್ನು ಹೇಳ್ಕೊಡ್ತಾ ಇದ್ದರು ಅಂತ ಕೂಡ ಹೇಳುತ್ತೆ. ಮತ್ತೊಂದು ಸ್ಟೋರಿಯಲ್ಲಿ ಇವನು ಯುಧಿಷ್ಠಿರ ಕೂಡ ಯಮಧರ್ಮನ ಕೃಪೆಯಿಂದ ಕುಂತಿಗೆ ಹುಟ್ಟುತ್ತಾರೆ ಅಂತ ಹೇಳುತ್ತೆ. ಅವರು ಕೂಡ ಸತ್ಯವಾಗಿ ನಡ್ಕೊಂಡವರು, ಸತ್ಯಧರ್ಮದಲ್ಲಿ ಹೋದವರು. ಆದರೆ ಇವರಿಗೆ ಕೆಲವು ವ್ಯಸನಗಳಿರುತ್ತೆ. ಧರ್ಮರಾಜರು ಕೂಡ ವ್ಯಸನ ಇತ್ತು. ಇವರು ಡೈಸ್, ಆಡೋಕ್ಕೋಗಿ ದುರ್ಯೋಧನ ಜೊತೆ ಎಲ್ಲವನ್ನು ಕಳ್ಕೊತಾರೆ. ಆದ್ದರಿಂದ ಈ ನಕ್ಷತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಬ್ಯಾಡ್ ಹ್ಯಾಬಿಟ್ಸ್, ಯಾವುದಾದ್ರೂ ವ್ಯಸನಿಗಳಾಗಿರ್ತಾರೆ. ಕೆಲವರು ಇಸ್ಪೆಟ್ ಆಡೋದು, ಬೆಟ್ಟಿಂಗು, ಜೂಜು, ಈ ಥರ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಒಂದು ನೆಗೆಟಿವ್ ಕ್ವಾಲಿಟೀಸ್ ಕೂಡ ಬಂದು ಅದರಿಂದ ಆಸ್ತಿ ಹಣ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಓವರಾಲ್ ಆಗಿ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಮತ್ತು ಈ ನಕ್ಷತ್ರಕ್ಕೆ ಮುಖ್ಯವಾಗಿ ಅಧಿಪತಿ ಶುಕ್ರ ಆಗಿರೋದ್ರಿಂದ ಶುಕ್ರ ಡೈರೆಕ್ಟಾಗಿ ಸಪ್ತಮಾಧಿಪತಿನೇ ಮೇಷರಾಶಿಯಲ್ಲಿ ಬರ್ತಕ್ಕಂಥದ್ರಿಂದ ಮೇಷರಾಶಿಯಲ್ಲಿ ಪಾಪಗ್ರಹಗಳು ಅಫೆಕ್ಟ್ ಆಗಿದ್ದರೆ ಮರ್ಮಾಂಗದಲ್ಲಿ, ಗುಪ್ತ ಸ್ಥಾನಗಳಲ್ಲಿ ಕೂಡ ಏನಾದರೂ ರೋಗಗಳು ಅಂಟ್ಕೊಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆಚಾರ ವಿಚಾರ ಚೆನ್ನಾಗಿ ಇಟ್ಕೊಂಡು ಮುಖ್ಯವಾಗಿ ಧರ್ಮ ಮಾರ್ಗದಲ್ಲಿ ಹೋಗ್ತಾ ಭಗವಂತನನ್ನು ಆರಾಧನೆ ಮಾಡ್ತಾ ಬಂದಿದ್ದರೆ ಈ ನಕ್ಷತ್ರದವರು ಜಯ ಪಡ್ಕೊಳ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.